ನಟ ಅಥವಾ ನಟಿಯರು ವಿವಾದಗಳಿಗೆ ಒಳಗಾಗೋದು ಸಾಮಾನ್ಯ ವಿಷಯ. ಕಾಂಟ್ರವರ್ಸಿ ಎಂಬ ಶಬ್ದನೇ ಇವರಿಂದ ಹುಟ್ಟಿಕೊಂಡಿರಬಹುದು. ಹಾಗಾದ್ರೆ ಇಂತಹ ವಿವಾದಗಳಿಗೆ ಒಳಗಾದ ಕನ್ನಡದ ನಟಿಯರು ಯಾರಂತ ಈ ವಿಡಿಯೋದಲ್ಲಿ ನೋಡೋಣ. ಕಕಸ್ಮಿಕಾ ಮಂದಣ್ಣ, ಸಾರಿ,
Sorry, sorry.
Rashmika Mandanna. ನಮ್ಮ ಭಾಷೆಗೆ ಮರ್ಯಾದೆ ಕೊಡಲಿಲ್ಲ ಅಂದ್ರೆ ನಾವು ಅವರಿಗೆ ಮರ್ಯಾದೆ ಕೊಡಬೇಕಾ? ಆದರೂ ಪರವಾಗಿಲ್ಲ, ಆದರೂ ಮರ್ಯಾದೆ ಕೊಡುವ. ಯಾಕಂದ್ರೆ ನಾವು ಕನ್ನಡಿಗರಲ್ಲವೇ, ವಿಶಾಲ ಹೃದಯದವರು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ನಾನು ಕಷ್ಟಪಟ್ಟು ಈ ವಿಡಿಯೋ ಮಾಡಿದ್ದೇನೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. Hello crazy peoples, welcome back. Number 1, Pooja Gandhi. Pooja Gandhi ಅವರು ಒಂದು ಚಿಕ್ಕ ವಿಷಯಕ್ಕಾಗಿ ವಿವಾದ ಹುಟ್ಟು ಹಾಕಿದ್ರು. ಬೆಂಗಳೂರಿನಲ್ಲಿ ಇದ್ದ ಅಶೋಕ ಹೋಟೆಲ್ನಲ್ಲಿ ಒಂದು ದಿನ ಉಳಿದುಕೊಂಡಿದ್ದರು. ಅಲ್ಲಿನ ಹೋಟೆಲ್ ಸಿಬ್ಬಂದಿ ಒಂದು ದಿನ ಪೂಜಾ ಗಾಂಧಿ ಅವರಿಗೆ ಬಿಲ್ ಪೇ ಮಾಡುವಂತೆ ಕೇಳಿದ್ರು. ಆಗ ಪೂಜಾ ಗಾಂಧಿ ಅವರು ಬಿಲ್ ಜಾಸ್ತಿ ಇರೋದನ್ನು ಗಮನಿಸಿ ಅಲ್ಲಿಂದ ತಪ್ಪಿಸಿಕೊಳ್ಳೋಕೆ ಪ್ರಯತ್ನ ಪಟ್ರು. ಈ ವಿಚಾರ ಪೊಲೀಸ್ ಸ್ಟೇಷನ್ ವರೆಗೂ ಹೋಗಿತ್ತು. ನಂತರ ಬಿಲ್ ಪೇ ಮಾಡಿ ಈ ವಿಚಾರದಿಂದ ಹೊರಗೆ ಬರ್ತಾರೆ ಪೂಜಾ ಗಾಂಧಿ ಅವರು. Number 2, Nikita Thukral. South actors Nikita Thukral ಅವರು ದರ್ಶನ್ ಅವರೊಂದಿಗೆ ಅನೈತಿಕ ಸಂಬಂಧದಲ್ಲಿ ಇದ್ದಾರೆ ಅಂತ ಭಾರಿ ಚರ್ಚೆಗೆ ಒಳಗಾಗಿತ್ತು. ಈ ವಿಷಯ Karnataka ದ ಫಿಲಂ ಚೇಂಬರ್ ಅವರಿಗೆ ಹೋಗಿತ್ತು. ಅಲ್ಲಿ ನಡೆದ ಸಭೆಯಲ್ಲಿ ನಿಖಿತಾ ಅವರನ್ನ 3 ವರ್ಷಗಳ ಕಾಲ ಸಿನಿಮಾದಿಂದ ಬ್ಯಾನ್ ಕೂಡ ಮಾಡಲಾಗಿತ್ತು. ನಂಬರ್ 3, ಕಕಸ್ಮಿಕಾ ಮಂದಣ್ಣ, ಸಾರಿ,
Sorry, sorry.
Rashmika Mandanna. ನಮ್ಮ ಭಾಷೆಗೆ ಮರ್ಯಾದೆ ಕೊಡಲಿಲ್ಲ ಅಂದ್ರೆ ನಾವು ಅವರಿಗೆ ಮರ್ಯಾದೆ ಕೊಡಬೇಕಾ? ಆದರೂ ಪರವಾಗಿಲ್ಲ, ಆದರೂ ಮರ್ಯಾದೆ ಕೊಡುವ. ಯಾಕಂದ್ರೆ ನಾವು ಕನ್ನಡಿಗರಲ್ಲವೇ, ವಿಶಾಲ ಹೃದಯದವರು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಇವಳು ನಮ್ಮ ಕನ್ನಡದವರ ಜೊತೆ ಮಾಡಿಕೊಂಡ ಕಾಂಟ್ರವರ್ಸಿಗಳು ಒಂದ ಎರಡ. ಕನ್ನಡದಲ್ಲೇ ಇದ್ದು ಕನ್ನಡದಲ್ಲೇ ಬೆಳೆದು ಕನ್ನಡನೇ ಗೊತ್ತಿಲ್ಲ ಅಂತ ಹೇಳಿ ನಮ್ಮ ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದಳು. ಉಪ್ಪು ತಿಂದ ಮನೆಗೆ ದ್ರೋಹ ಬಗೆಯೋದಂದ್ರೆ ಇದೇ ಅನ್ಸುತ್ತೆ. ಹುಟ್ಲಾಗಿಂದ ಇಲ್ಲಿವರೆಗೆ Karnataka ದಲ್ಲೇ ಇದ್ದು Karnataka ದಲ್ಲೇ ಬೆಳೆದು ಕನ್ನಡನೇ ಗೊತ್ತಿಲ್ಲ ಅಂದ್ರೆ ಏನು? ಮನಿ, ಫೇಮು, ನೇಮು ಬಂದ ಮೇಲೆ ಅಹಂಕಾರ ಜಾಸ್ತಿ ಆಯಿತು ಅನ್ಸುತ್ತೆ. ಇಂಟರ್ವ್ಯೂಗಳಲ್ಲಿ ಕನ್ನಡದ ಬಗ್ಗೆ ಪ್ರಶ್ನೆ ಕೇಳಿದಾಗ ಕನ್ನಡದ ಬಗ್ಗೆ, Kannada ಇಂಡಸ್ಟ್ರಿ ಬಗ್ಗೆ ಅವಹೇಳನ ಮಾತುಗಳನ್ನಾಡಿ ಸಾಕಷ್ಟು ಟ್ರೋಲ್ ಆಗಿದ್ದರು. Number 4, Pavithra Gowda. Almost ಇವರ ಬಗ್ಗೆ ನಿಮಗೆ ಈಗಾಗಲೇ ಗೊತ್ತಾಗಿದೆ. ಒಂದು ಕಡೆ ನಟ ದರ್ಶನ್ ಅವರ ಜೊತೆ ಅನೈತಿಕ ಸಂಬಂಧ ಇಟ್ಟುಕೊಂಡಿದ್ದಾರೆ ಅಂತ ಹಲವು ವಿಷಯಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದ್ದವು. ಇದರ ಬಗ್ಗೆ ಖಚಿತ ಮಾಹಿತಿ ಇಲ್ಲ. ಇನ್ನೊಂದು ವಿಚಾರ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಇವರು ಇದ್ರು ಅಂತ ಕೆಲವು ದಿನಗಳ ಹಿಂದೆ ಅಷ್ಟೇ ಎಲ್ಲರಿಗೂ ಗೊತ್ತು. ಸದ್ಯಕ್ಕೀಗ ಇವರು ಬೇಲ್ ಮೇಲೆ ಹೊರಗಡೆ ಬಂದಿದ್ದಾರೆ. ನಂಬರ್ 5, ಸಂಜನಾ ಗಲ್ರಾನಿ ಮತ್ತು ರಾಗಿಣಿ. ಒಂದು ಸಮಯದಲ್ಲಿ ಇವರಿಬ್ಬರು ಒಂದೇ ವಿವಾದವನ್ನು ಹುಟ್ಟುಹಾಕಿದ್ರು. ಅದು ಏನಂದ್ರೆ ಇವರಿಬ್ಬರು ಡ್ರಗ್ಸ್ ದಂಧೆಯಲ್ಲಿ ತೊಡಗಿಕೊಂಡಿದ್ದರು ಅಂತ. ಹೌದು, ಹಾಗೆ ಇವರಿಬ್ಬರು ಜೈಲಿಗೆ ಕೂಡ ಹೋಗಿ ಬಂದಿದ್ದಾರೆ. ನಂಬರ್ 6, ಅಯಂದಿತ್ರಾ ರಾಯ್.
ಅಯಂದಿತಾ ರೈ ಅವರು 100 ಜನ್ಮಕ್ಕೂ ಶೂಟಿಂಗ್ ವೇಳೆ ಹಾಂಗ್ಕಾಂಗ್ಗೆ ಹೋಗಿದ್ದ ಟೈಮಲ್ಲಿ ವಿವಾದವನ್ನ ಮಾಡಿಕೊಂಡಿದ್ರು. ಈ ಸಿನಿಮಾದ ಶೂಟಿಂಗ್ ಹಾಂಗ್ಕಾಂಗ್ದ ಒಂದು ಹಡಗಿನಲ್ಲಿ ಶೆಡ್ಯೂಲ್ ಮಾಡಲಾಗಿತ್ತು. ಆದರೆ ಅಯಂದಿತಾ ರಾಯ್ ಅವರು ಶೂಟಿಂಗ್ ಸೆಟ್ಗೆ ತಡವಾಗಿ ಬರ್ತಾರೆ. ಇದರಿಂದ ಕೋಪಗೊಂಡ ಡೈರೆಕ್ಟರ್ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಪ್ರಶ್ನೆ ಮಾಡ್ತಾರೆ. ಹೀಗೆ ಇವರಿಬ್ಬರು ಮಾತುಕತೆ ಜೋರಾಗಿ ಕೋಪ ವಿಕೋಪಕ್ಕೆ ತಿರುಗಿ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಅಯಂದಿತಾ ರಾಯ್ ಅವರಿಗೆ ಕಪಾಳಕ್ಕೆ ಹೊಡಿತಾರೆ. ಈ ವಿಷಯ ಆಗ Karnataka ದಲ್ಲಿ ಭಾರಿ ಚರ್ಚೆ ಹುಟ್ಟುಹಾಕಿತ್ತು. ನಂತರ ಈ ವಿಷಯ Karnataka ದ ಫಿಲಂ ಚೇಂಬರ್ ಅವರಿಗೆ ಹೋಗುತ್ತೆ. ಆ ಫಿಲಂ ಚೇಂಬರ್ನಲ್ಲಿ ಕಲಾವಿದರ ಸಂಘದ ಅಧ್ಯಕ್ಷರಾಗಿದ್ದ ರೆಬಲ್ ಸ್ಟಾರ್ ಅಂಬರೀಶ್ ಅವರು ಮತ್ತೆ Karnataka ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾದಂತಹ ಜಯಮಾಲ್ ಅವರ ನಡುವೆ ಸಭೆ ನಡೆದು ಈ ಸಮಸ್ಯೆಯನ್ನ ಬಗೆಹರಿಸಲಾಗುತ್ತೆ. ನಂಬರ್ 7 ಶ್ರುತಿ ಹರಿಹರನ್. ಅರ್ಜುನ್ ಸರ್ಜಾ ಮತ್ತೆ ಶ್ರುತಿ ಹರಿಹರನ್ ನಟನೆಯ ವಿಸ್ಮಯ ಸಿನಿಮಾದ ಸಮಯದಲ್ಲಿ ಆದ ವಿವಾದವಿದು. Kannada ಚಿತ್ರರಂಗದಲ್ಲಿ ಅಲ್ಲದೆ ಬೇರೆ ಚಿತ್ರರಂಗದಲ್ಲಿ ಕೂಡ ಮೀಟೂ ಅಭಿಯಾನವನ್ನ ಶುರು ಮಾಡಿತ್ತು. ವಿಸ್ಮಯ ಸಿನಿಮಾದ ಶೂಟಿಂಗ್ ಸಮಯದಲ್ಲಿ ಅರ್ಜುನ್ ಸರ್ಜಾ ಅವರು ಮಿಸ್ಬಿಹೇವ್ ಮಾಡಿ ಅನುಚಿತವಾಗಿ ಟಚ್ ಮಾಡುವುದಾಗಿ ಶ್ರುತಿ ಹರಿಹರನ್ ಅವರು ವಿವಾದವನ್ನ ಮಾಡಿದ್ರು. ಇದು ಸಾಕಷ್ಟು ಚರ್ಚೆಗಳಾಗಿ ಶ್ರುತಿ ಹರಿಹರನ್ ಅವರು ಪೊಲೀಸ್ ಕಂಪ್ಲೇಂಟ್ ಕೂಡ ಮಾಡಿದ್ರು. ಆದರೆ ಅರ್ಜುನ್ ಸರ್ಜಾ ಅವರು ಈ ವಿಚಾರವಾಗಿ ನನ್ನದೇನು ತಪ್ಪಿಲ್ಲ ಅನ್ನೋದಾಗಿ ಅರ್ಜುನ್ ಸರ್ಜಾ ಅವರು ಹೇಳ್ತಾರೆ. ಆದ್ರೆ ಈ ವಿಚಾರ ಮುಂದುವರೆದು ಕೋರ್ಟ್ವರೆಗೆ ಹೋಗುತ್ತೆ. ಆದ್ರೆ ಕೊನೆಯದಾಗಿ ತೀರ್ಪು ಅರ್ಜುನ್ ಸರ್ಜಾ ಅವರ ಪರ ಬರುತ್ತೆ. ನಂತರ ಈ ವಿಚಾರ ಅಲ್ಲಿಗೆ ಸ್ಟಾಪ್ ಆಗುತ್ತೆ. ವಿಡಿಯೋ ಮುಂದುವರ್ಸೋಕ್ಕಿಂತ ಮುಂಚೆ ನಾನು ಈ ವಿಡಿಯೋ ಮಾಡೋಕ್ಕೆ ತುಂಬ ಕಷ್ಟಪಟ್ಟಿದ್ದೇನೆ. ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Number 8 Radhika Pandit. Sandalwood star heroine Radhika Pandit ಅವರು ಇವರು ಕೂಡ ಒಂದು ವಿವಾದದಲ್ಲಿ ತಗಲಾಕೊಂಡಿದ್ರು. ಹೌದು, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಮರಣದ ನಂತರ ಅವರ ಅಂತ್ಯಕ್ರಿಯೆಯಲ್ಲಿ ರಾಧಿಕಾ ಪಂಡಿತ್ ಅವರು ಬರಲಿಲ್ಲ ಎಂದು ಅಪ್ಪು ಫ್ಯಾನ್ಸ್ ಮತ್ತೆ ಸಾಕಷ್ಟು ಜನ ಟ್ರೋಲ್ ಮಾಡಿದ್ದರು. ಇದರಿಂದ ಬೇಜಾರು ಮಾಡಿಕೊಂಡ ರಾಧಿಕಾ ಪಂಡಿತ್ ಅವರು ಅಪ್ಪು ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಿದ್ದ ಫೋಟೋವನ್ನ ತಮ್ಮ ಇನ್ಸ್ಟಾ ಖಾತೆಯಲ್ಲಿ ಹಾಕಿ, ಇಲ್ಲ ನಾನು ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಿದ್ದೆ ಎಂದು ಹೇಳಿ ಈ ವಿವಾದಕ್ಕೆ ಫುಲ್ ಸ್ಟಾಪ್ ಇಟ್ಟರು. Number 9 Rachita Ram. Sandalwood most popular heroine Rachita Ram ಅವರು ರಿಯಲ್ ಸ್ಟಾರ್ ಉಪೇಂದ್ರ ಅವರ ನಾಯಕ ನಟನಾಗಿ ನಟಿಸಿದ I love you ಚಿತ್ರದಲ್ಲಿ ತುಂಬಾ ಬೋಲ್ಡ್ ಆಗಿ ಅಂದ್ರೆ ಹಸಿ ಬಿಸಿ ದೃಶ್ಯದಲ್ಲಿ ಕಾಣಿಸಿಕೊಂಡಿದ್ದರು. ಇದರಿಂದ ಸಾಕಷ್ಟು ಟೀಕೆಗೆ ಒಳಗಾಗಿದ್ದರು. ಇದರಿಂದ ಬೇಸತ್ತ ರಚಿತಾ ರಾಮ್ ಅವರು ಇನ್ಮುಂದೆ ಇಂಥ ದೃಶ್ಯದಲ್ಲಿ ಕಾಣಿಸಿಕೊಳ್ಳಲ್ಲ ಎಂದು ಜನಗಳಿಗೆ ಹೇಳಿದ್ದರು. ಆದರೆ ಮತ್ತೆ ಇನ್ನೊಂದು ಸಿನಿಮಾ ಲವ್ you Rachchu ಸಿನಿಮಾದಲ್ಲಿ ಮತ್ತೆ ರೊಮ್ಯಾಂಟಿಕ್ ದೃಶ್ಯದಲ್ಲಿ ಕಾಣಿಸಿಕೊಂಡಿದ್ದರು. ಮತ್ತೆ ಪ್ರೆಸ್ ಮೀಟ್ ಒಂದರಲ್ಲಿ ಈ ವಿಚಾರವಾಗಿ ಒಬ್ಬ ವ್ಯಕ್ತಿ ಪ್ರಶ್ನೆ ಕೇಳ್ತಾನೆ, ಮೇಡಮ್ ನೀವು I love you ಸಿನಿಮಾದ ನಂತರ ಮತ್ತೆ ನಾನು ಯಾವತ್ತು ಇಂಥ ದೃಶ್ಯದಲ್ಲಿ ಕಾಣಿಸಿಕೊಳ್ಳಲ್ಲ ಅಂತ ಹೇಳಿದ್ರಿ, ಆದರೆ ಮತ್ತೆ ಲವ್ you Rachchu ಸಿನಿಮಾದಲ್ಲಿ ರೊಮ್ಯಾಂಟಿಕ್ ಸೀನ್ ಅಲ್ಲಿ ಇದೀರಾ ಹೀಗಂತ ಪ್ರೆಸ್ ಮೀಟ್ಗೆ ಬಂದ ವ್ಯಕ್ತಿ ಕೇಳ್ತಾನೆ. ಅದಕ್ಕೆ ರಚಿತಾ ರಾಮ್ ಅವರು ಎಲ್ಲರೂ ಮದುವೆ ಆದ ಮೇಲೆ ಏನ್ ಮಾಡ್ತಾರೋ ಅದನ್ನೇ ಮಾಡಿದ್ದೇನೆ ಅಂತ ಹೇಳ್ತಾರೆ. ಮತ್ತೆ ಈ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆಗೆ ಒಳಗಾಗಿತ್ತು. Number 10 Ramya. Sandalwood queen ರಮ್ಯಾರವರು ಕೂಡ ಈ ಕಾಂಟ್ರವರ್ಸಿ ವಿಷಯದಲ್ಲಿ ಇದ್ದಾರೆ. ಹೌದು, ಕಿಚ್ಚ ಸುದೀಪ್ ಮತ್ತು ರಮ್ಯಾ ನಟನೆಯ ಜಸ್ಟ್ ಮಾತ್ ಮಾತಲ್ಲಿ ಸಿನಿಮಾದ ಶೂಟಿಂಗ್ ವೇಳೆ ಕಿಚ್ಚ ಸುದೀಪ್ ಅವರು ಮತ್ತೆ ರಮ್ಯಾರವರು ಜಗಳವನ್ನ ಆಡಿದ್ರು. ಹೀಗಾಗಿ ಜಸ್ಟ್ ಮಾತು ಮಾತಲ್ಲಿ ಸಿನಿಮಾದ ಶೂಟಿಂಗ್ ಬಿಟ್ಟು ಹೊರಗೆ ಬಂದಿದ್ರಂತೆ. ಅನಂತರ ಕೆಲವು ಮಾತುಕತೆ ನಡೆಸಿ ಮತ್ತೆ ಶೂಟಿಂಗ್ಗೆ ರಿಟರ್ನ್ ಬರ್ತಾರೆ. ಇದಷ್ಟೇ ಅಲ್ಲದೆ ಇತ್ತೀಚೆಗೆ ಬಂದ ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ಸಿನಿಮಾದಲ್ಲಿ ತಮಗೆ ಹೇಳಿದಕ್ಕಿಂತ ಬೇರೆ ರೀತಿಯಲ್ಲಿ ತೋರಿಸಿದ್ದಾರೆ ಅಂತ ಆರೋಪ ಮಾಡಿ ಹಾಗೆ ಕೇಸ್ ಕೂಡ ಮಾಡ್ತಾರೆ. ಈ ವಿಷಯ ಕೋರ್ಟಿನವರೆಗೆ ಹೋಗುತ್ತೆ. ಸಿನಿಮಾದಲ್ಲಿ ಅಷ್ಟೇ ಅಲ್ಲದೆ ರಾಜಕೀಯ ಕ್ಷೇತ್ರದಲ್ಲಿ ಕೂಡ ಇವರು ವಿವಾದವನ್ನು ಹುಟ್ಟುಹಾಕಿದ್ರು. ನಂಬರ್ 11 ಹರಿಪ್ರಿಯಾ. ಹರಿಪ್ರಿಯಾ ನಟನೆಯ ಡಾಟರ್ ಆಫ್ ಪಾರ್ವತಮ್ಮ ಈ ಸಿನಿಮಾದ ರಿಲೀಸ್ ಟೈಮಲ್ಲಿ ವಿವಾದ ಒಂದಾಗಿತ್ತು. ಹರಿಪ್ರಿಯಾ ಅವರು ತಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ನಲ್ಲಿ ನಿರ್ದೇಶಕರು ನನಗೆ ಹೇಳಿದ ಕಥೆನೇ ಬೇರೆ, ಈ ಸಿನಿಮಾದಲ್ಲಿ ಇರುವ ಕಥೆನೇ ಬೇರೆ ಎಂದು ತಮ್ಮ ಅಕೌಂಟ್ನಲ್ಲಿ ಹಂಚಿಕೊಂಡಿದ್ದರು. ಇದರಿಂದ ಸಿನಿಮಾದ ಇಮೇಜ್ ಹಾಳಾಗಿದೆ, ಕಲೆಕ್ಷನ್ ಮೇಲೆ ಪರಿಣಾಮ ಬೀರಿದೆ ಎಂದು ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ದೂರು ನೀಡಿದ್ದರು. ಈ ರೀತಿಯಾಗಿ ಹರಿಪ್ರಿಯಾ ಅವರು ವಿವಾದಕ್ಕೆ ಸಿಲುಕಿದ್ದರು. ವಿಡಿಯೋ ಮುಂದುವರ್ಸಕ್ಕಿಂತ ಮುಂಚೆ ನಿಮಗೊಂದು ಪ್ರಶ್ನೆ, ಜೀವನದಲ್ಲಿ ಮುಖ್ಯವಾದದ್ದು ಏನು? ನಂಬರ್ 1 ಪ್ರೀತಿ, ನಂಬರ್ 2 ಹಣ, ನಂಬರ್ 3 ನೆಮ್ಮದಿ, ನಂಬರ್ 4 ಕುಟುಂಬ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ನಂಬರ್ 12 ಚೈತ್ರಾ ಜೆ ಆಚಾರ್ಯ. ಸದ್ಯಕ್ಕೆ Kannada ಇಂಡಸ್ಟ್ರಿಯ ಬೋಲ್ಡ್ ಆಕ್ಟರ್ ಅಂದರೆ ಅದು ಚೈತ್ರಾ ಜೆ ಆಚಾರ್ಯರವರು. ಇವರು 2023ರಲ್ಲಿ ನಡೆದ ಸೈಮಾ ಅವಾರ್ಡಿಗೆ ಸೂಜಿ ಮಲ್ಲಿಗೆ ಸೂಜಿ ದಾರನ ಒಂದು ದೇವರ ಹಾಡಿಗೆ ಅವಾರ್ಡನ್ನು ತೆಗೆದುಕೊಳ್ಳಕ್ಕೆ ಸೈಮಾ ಅವಾರ್ಡಿಗೆ ಬಂದಿರ್ತಾರೆ. ಆದರೆ ಆ ಸಮಯದಲ್ಲಿ ಅವರು ಹಾಕಿಕೊಂಡ ಬಂದಂತಹ ಬಟ್ಟೆಗೆ ಸಾಕಷ್ಟು ಟೀಕೆಗಳು ಬರ್ತಾ ಇರ್ತವೆ. ಇದಲ್ಲದೆ ಟ್ರೋಲ್ ಪೇಜಸ್, ಹಾಡಿದು ದೇವರ ಹಾಡು, ಆದರೆ ಅವಳು ಹಾಕಿದ ಬಟ್ಟೆಯನ್ನು ನೋಡು, ಹೀಗಂತ ಸಾಕಷ್ಟು ಟ್ರೋಲ್ ಕೂಡ ಮಾಡ್ತಾರೆ. ಇದರಿಂದ ಚೈತ್ರಾ ಜೆ ಆಚಾರ್ಯ ಅವರು ಈ ವಿಷಯದಲ್ಲಿ ಹಲವು ಇಂಟರ್ವ್ಯೂನಲ್ಲಿ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ನಂತರ ಯಾರೇ ಏನೇ ಹೇಳಲಿ, ನಾನು ಇರೋದೇ ಹೀಗೆ ಎಂದು ಹೇಳಿದರು. ಇದಿಷ್ಟು ನಮ್ಮ Kannada ನಟಿಯರು ಮಾಡಿಕೊಂಡ ವಿವಾದಗಳು. ಇದರಲ್ಲಿ ನಿಮ್ಮ ನೆಚ್ಚಿನ ನಟಿ ಯಾರು ಅಂತ ತಿಳಿಸಿ. ಆಗಲೇ ಕೇಳಿದ ಪ್ರಶ್ನೆಗೆ ಉತ್ತರ ನೀಡಿ. ಇನ್ನು IPL ಟೀಮ್ನ ಮಾಲೀಕರು ಎಷ್ಟು ಶ್ರೀಮಂತರು ಎಂದು ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ಆಸಕ್ತಿ ಇದ್ದವರು ಈ ವಿಡಿಯೋ ನೋಡಬಹುದು. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.